ಇನ್ನರ್ವೇಲ್ ಡಿಸ್ಟ್ರಿಕ್ಟ್ 318 ಇಂಡಿಯಾ ಇನ್ನರ್ವೇಲ್ ಕ್ಲಬ್ ಆಫ್ ಮೈಸೂರು ಗೋಲ್ಡ್ ಮೈಸೂರು ಜಿಲ್ಲೆಯ ಅಧ್ಯಕ್ಷರಾದ ವೈಶಾಲಿ ವಿಲಾಸ್ ಕುಡುವರವರ ನೇತೃತ್ವದಲ್ಲಿ ಪ್ರಗತಿ ಪರಿಶೀಲನಾ ಸಭೆಯೊಂದು ಮಾದರಿ ಆಂತರಿಕ ಪರಿಶೀಲನೆಯನ್ನ ಮಾಡುವುದರ ಮೂಲಕ ಜಿಲ್ಲೆಯ ಎಲ್ಲ ವಿಭಾಗದ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳ ಸಮ್ಮುಖದಲ್ಲಿ ಇಂದಿನ ಯೋಜನೆಗಳು ಹಾಗೂ ಮುಂದಿನ ಯೋಜನೆಗಳ ಬಗ್ಗೆ ಚರ್ಚಿಸಲಾಯಿತು ಹಾಗೂ ಪ್ರಶಂಸೆ ವ್ಯಕ್ತಪಡಿಸಿದರು ಎಂಬುದಾಗಿ ಇನ್ನರ್ವೀಲ್ ಕ್ಲಬ್ ಆಫ್ ಮೈಸೂರು ಗೋಲ್ಡ್ನ ಅಧ್ಯಕ್ಷರಾದ ಪ್ರೇಮರವಿರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಪ್ರತಿಭಾ, ಕಾರ್ಯದರ್ಶಿಯಾದ ಅಂಶು ಅಗರವಾಲ್ ಹಾಗೂ ರಶ್ಮಿ ಬಸವರಾಜ್ ಮತ್ತಿತರರು ಭಾಗವಹಿಸಿದರು.
May I request our treasurer, Mrs. Vijay.
ಮಕ್ಕಳೆಂಬುದನ್ನು ಮರೆಯದಿರಲಿ. ಸಹಜೀವಿಗಳಿಗೆ ಸೇವೆ ಎಸಗುವ ಆಸೆಯು ಕರುಣಿಸು. ನಾವು ಸಹ ಮೇಲಿಂದ ಮೇಲೆ ಸಹಾಯಕ್ಕೆ ಕೈ ಚಾಚಬೇಕಾಗುತ್ತದೆ. ಸೇವೆ ಎಸಗಲು ನಾವು ಸಿದ್ಧರಾಗಿರುವಂತೆ ಕೃಪೆ ಮಾಡು. ನಮ್ಮನ್ನು ಇನ್ನರ್ ವೀಲ್ ಪದಕದ ಸಾರ್ಥಕತೆಗೆ ನಾವು ಶ್ರಮಿಸ.
May this sacred flame guide us towards a brighter future, dispelling darkness and ignorance and filling our heart with love, compassion, and understanding.
Treasurer, dedicated and supportive Mrs.
ನಾನು ಇನ್ನರ್ವೀಲ್ ಕ್ಲಬ್ಬಿನ ಅಧ್ಯಕ್ಷೆ ಆಗಿದ್ದೀನಿ. ಇವತ್ತು COV ಅಂತ ಮಾಡಿದ್ವಿ. ಏನಂದರೆ ಇದು ಡಿಸ್ಟ್ರಿಕ್ಟ್ ಚೇರ್ಮನ್ನು ವೈಶಾಲಿ ವಿಲಾಸ್ ಕುಡುವ ಅಂದ್ಬಿಟ್ಟು ಅವರು ನಮ್ಮ ಚೇರ್ಮನ್ನು, ನಮ್ಮೆಲ್ಲ ಕ್ಲಬ್ಬಿಗೆ ಅವರೇ ಚೇರ್ಮನ್ ಆಯಿತಾ. ಅವರನ್ನು ಕರೆದು ಒಂದು ಇದಿತ್ತು ನಮ್ಮದು ಜನರಲ್ ಬಾಡಿ ಮೀಟಿಂಗ್ ಅಸೆಂಬ್ಲಿ ಅಂತ ಮಾಡ್ತೀವಿ. 4 ಗಂಟೆಯಿಂದ 6 ಗಂಟೆ ತನಕ ಅದಾಯಿತು. ಸೊ ಆಡಿಟಿಂಗು ಎಲ್ಲರದು ಆಫೀಸ್ ಬೇರರ್ಸು ಏನೇನಿದೆ ಎಲ್ಲ ಕೇಳಿದ್ರು, ಅದನ್ನೆಲ್ಲ ಕರೆಕ್ಟಾಗಿದೆ ಅಂತ ಒಪ್ಕೊಂಡ್ರು. ಆಮೇಲೆ ಅದಾಗಿದ ತಕ್ಷಣ ನಾವು welcome ಮಾಡಿಕೊಂಡು ಅವ್ರಿಗೆ ಇಲ್ಲಿ ಅಫಿಷಿಯಲ್ ಮೀಟಿಂಗ್ ಮಾಡಿದ್ವಿ, ನೀವೇ ನೋಡಿದ್ದಂಗೆ. ಅದಾದಮೇಲೆ ಪ್ರಾಜೆಕ್ಟ್ಗಳು ಮಾಡಿದ್ವಿ, ಒಂದು 3 ಪ್ರಾಜೆಕ್ಟ್ ಮಾಡಿದ್ವಿ. ಮಧುಸೂದನ್ ಅವ್ರಿಗೆ ಒಂದು ಪ್ರಾಜೆಕ್ಟ್ ಮಾಡಬೇಕು ಅಂತಿದ್ವಿ. ಅವ್ರ ಮಿಸ್ಸಸ್ಗೆ ಕ್ಯಾನ್ಸರ್ ಪೇಷಂಟ್ ಅಂದ್ಬಿಟ್ಟು ಅವ್ರಿಗೆ ನಮ್ಮದು ಸಣ್ಣ ಕಾಣಿಕೆಯನ್ನು ನೀಡಿದ್ವಿ. ಮತ್ತು ಮಧು ಅಂದ್ಬಿಟ್ಟು ಇನ್ನೊಬ್ಬರು ನಾಯಿಗಳಿಗೆ ಅವ್ರು ರೆಸ್ಕ್ಯೂ ಮಾಡಿಬಿಟ್ಟು ತುಂಬ ನಾಯಿಗಳಿಗೆ ಚೆನ್ನಾಗಿ ನೋಡ್ಕೋತಾರೆ ಅಂದ್ಬಿಟ್ಟು ಅವ್ರಿಗೂ ಕರೆದು ನಮ್ಮ ಸಣ್ಣ ಕಾಣಿಕೆಗಳು ಕೊಟ್ವಿ. ಇನ್ನೊಂದು ಥರ್ಡ್ ಪ್ರಾಜೆಕ್ಟು ಮಕ್ಕಳುಗಳು ತುಂಬ ಗೌರ್ಮೆಂಟ್ ಸ್ಕೂಲಲ್ಲಿ ಪಾಪ ತುಂಬ ಅವ್ರಿಗೂ ಅವಶ್ಯಕತೆ ಇದೆ ದುಡ್ಡಿಂದು. ಸೊ ಅವ್ರಿಗೂ ಒಂದು ಸ್ವಲ್ಪ ಒಂದು 6 ಜನಕ್ಕೆ ಕೊಟ್ವಿ. ಡಾನ್ಸ್ ಎಲ್ಲ ಮಾಡಿಬಿಟ್ಟು ಅವರು ತುಂಬ ಚೆನ್ನಾಗಿ ನಡ್ಸ್ಕೊಟ್ರು. ಆ 3 ಪ್ರಾಜೆಕ್ಟ್ ಮಾಡಿದ್ವಿ. ಸೊ ಎಲ್ಲ ಮುಗೀತು. ನಾನು what else?
ಅದನ್ನು ಮಾತಾಡಿದ್ವಿ. ನಮ್ಮ ಇವರು ಕಾರ್ಯದರ್ಶಿ ಅನ್ಶು ಅವರು ಹೇಳಿದ್ರು, ಮುಂದಿನ 5 ಪ್ರಾಜೆಕ್ಟ್ ಇಟ್ಕೊಂಡಿದ್ದೀನಿ ಸರ್. ಒಂದು ಜೈಲಲ್ಲಿ ಬಾಲ ಅಪರಾಧಿ ಇದ್ದಾರೆ, ಅವ್ರನ್ನ ಬಿಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ತುಮಕೂರಲ್ಲಿ ಎಲ್ಲ ಕೇಳ್ಕೊಂಡು ಬಂದಿದ್ದೆ. ಸೊ ಅವರು 15,000 ಕೇಳಿದ್ದಾರೆ, ಅದನ್ನು ಕೊಟ್ಬಿಟ್ಟು ಬಿಡಿಸ್ಕೊಳ್ಳೋಣ ಅಂತಿದ್ದೀವಿ. ಮತ್ತು ಮಾಸ್ ಮ್ಯಾರೇಜ್ ಅಂತ ನನಗೆ ಗೋಲ್ ಇದೆ, ಆ ಗೋಲ್ ಮಾಡಲೇಬೇಕು, ಎಲ್ಲರೂ ಒಂದೊಂದು ಗೋಲ್ ಮಾಡಲೇಬೇಕು ಅಂತ ಕೊಟ್ಟಿದ್ದಾರೆ, ಟಾರ್ಗೆಟ್ ಅದು. ಸೊ ಅದೊಂದು ಮದುವೆ ಮಾಡಬೇಕು ಅಂತಿದ್ದೀವಿ. ಕಣ್ಣಿನ ಆಪ್ರೇಷನ್ನು ಮತ್ತು ಅನ್ಶು
Mass marriage, juvenile and rapist awareness.
ಆಯಿತು sir. ಇವಾಗ ಸದ್ಯಕ್ಕೆ ಇಷ್ಟೇ ಇರೋದು. ದೊಡ್ಡ ಪ್ರಾಜೆಕ್ಟ್, ಮೆಗಾ ಪ್ರಾಜೆಕ್ಟ್ ಮಾಡಬೇಕು ಅಂತಿದ್ದೀವಿ. 500 ಗಂಡ್ಮಕ್ಳು, 500 ಹೆಣ್ಮಕ್ಳು, ಹೆಣ್ಮಕ್ಳಿಗೆ ಪ್ಯಾಡ್ಸು, ಗಂಡ್ಮಕ್ಳಿಗೆ ಅಭಿಯಾನ ಕೊಡಬೇಕು ಅಂತಿದ್ದೀವಿ, ಆಯಿತಾ. ಅವ್ರಿಗೆ ಒಂದು ರೇಪಿಸ್ಟ್ ಬಗ್ಗೆ ಇದನ್ನು ಕೌನ್ಸಿಲಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್.
ಹೇಗೆ ನಡೀತಾ ಇದೆ ಏನಾದ್ರು?
ಹಾಂ ಸರ್, ಖಂಡಿತ ನೋಡ್ಕೊಂಬಂದಿದ್ದೀವಿ. ನಮ್ಮ ಯಜಮಾನ್ರು ಹೋಗಿದ್ರು ನೋಡ್ಕೊಂಬರೋಕ್ಕೆ. ಬೆಳಗ್ಗೆ 7 ಗಂಟೆ ಕೀ ಕೊಡ್ತಾರಂತೆ, ಸಂಜೆ 7 ಗಂಟೆ ತನಕ ಇಟ್ಕೊಳ್ತಾರಲ್ಲ. ರೂಪೇಶ್ ಅಂತ ಇದ್ದಾರಲ್ವ ಆಫೀಸರು, ಅವರೂ ವಹಿಸ್ಕೊಂಡಿದ್ದಾರೆ ಸರ್. ಆಮೇಲೆ ಅಲ್ಲಿ ಬ್ಯಾಂಕಲ್ಲಿ ಯಾವುದದು ATM bank ಇದೆ ಸರ್, ಆ ಸೆಕ್ಯೂರಿಟಿಗೆ ಹೇಳಿದ್ದೀವಿ. ಸೊ ಅದು ಓಪನ್ ಇರುತ್ತೆ, ಬರ್ತಾ ಇದ್ದಾರಂತೆ. ಇವಾಗ ಅಷ್ಟೊಂದು ಜನಕ್ಕೆ ಗೊತ್ತಿಲ್ಲ ನಾವು ಅಲ್ಲಿ ಮಾಡಿರೋದು, ಅವರು ಸ್ವಲ್ಪ ಹೇಳ್ತಾ ಇದ್ದಾರಂತೆ, ಹಂಗಾಗಿ ಬರ್ತಾ ಇದ್ದಾರೆ. ತಾಯಿಯ ಮಡಿಲು ಸ್ವಲ್ಪ ಉಪಯೋಗ ಆಗ್ತಾ ಇದೆ ಸರ್.
ಒಳ್ಳೆ ರೆಸ್ಪಾನ್ಸ್ ಇದೆ, ಒಳ್ಳೆ ರೆಸ್ಪಾನ್ಸ್ ಬರ್ತದೆ.
ಹಾಂ, ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ ಸರ್.
ನನ್ನ ಹೆಸರು ಪ್ರತಿಭಾ ಅಂತ, ಇನ್ನರ್ವೀಲ್ ಕ್ಲಬ್ ಆಫ್ ಮೈಸೂರ್ ಗೋಲ್ಡ್ನ ಉಪಾಧ್ಯಕ್ಷ ಆಗಿದ್ದೀನಿ. ಇವತ್ತಿನ ಸಂದರ್ಭ ಏನಂದರೆ, ನಮ್ಮ ಡಿಸ್ಟ್ರಿಕ್ಟ್ 318 ಅಂತ ಏನು ಹೇಳ್ತೀವಿ ಇನ್ನರ್ವೀಲ್ ಕ್ಲಬ್ನ, ಅಲ್ಲಿನ ಚೇರ್ಮನ್ ಬರ್ತಾರೆ ವಿಸಿಟ್, ನಮ್ಮ ಕ್ಲಬ್ಗೆ ವಿಸಿಟ್ ಮಾಡಿ ನಮ್ಮ ಕ್ಲಬ್ ಹೇಗೆ ನಡೀತಾ ಇದೆ, ನಮ್ಮ ಎಲ್ಲ ಪದಾಧಿಕಾರಿಗಳು ಎಷ್ಟು ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಸೊ ಎಲ್ಲರದು ಈಗ ಟ್ರೆಷರರ್ ಆಗ್ಬೋದು, ಸೆಕ್ರೆಟ್ರಿ ಆಗ್ಬೋದು, ಮತ್ತು ಎಡಿಟರ್ ಆಗ್ಬೋದು, ಎಲ್ಲರದು ಫೈಲೆಲ್ಲ ತೆಗೆದು ಅವರು ಚೆಕ್ ಮಾಡ್ತಾರೆ, ಹೇಗೆ ಇವ್ರ ಕೆಲಸಗಳನ್ನ ಮಾಡಿದ್ದಾರೆ, ಈ ಕ್ಲಬ್ಬು ಎಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಅಂತ ಹೇಳಿ ನಮಗೆ ಪಾರಿತೋಷಕ ನೀಡ್ತಾರೆ. ಸೊ ಅದರದ್ದು ಸಂದರ್ಭ ಇವತ್ತು. ಸೊ ಈ ಸಂದರ್ಭದಲ್ಲಿ ಅವ್ರು ಬಂದಾಗ ನಾವು ಒಂದಷ್ಟು ಕೆಲವು ಪ್ರಾಜೆಕ್ಟ್ಸ್ನ ಮಾಡ್ತೀವಿ. ಸೊ ಅದರಲ್ಲಿ ಒಬ್ಬರು ಗರ್ಭಕೋಶ ಕ್ಯಾನ್ಸರ್ ಪೀಡಿತೆಗೆ ಧನ ಸಹಾಯ ಮಾಡಿದ್ವಿ. ಆಮೇಲೆ ಕೆಲವು ಬಡ ಮಕ್ಕಳು, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಅವರ ಎಜುಕೇಷನ್ ಪರ್ಪಸ್ಗೋಸ್ಕರ ಒಂದು ಸ್ವಲ್ಪ ಧನ ಸಹಾಯ ಮಾಡಿದ್ವಿ. ಆಮೇಲೆ ಇನ್ನೊಂದು ಇದು ಪ್ರಾಣಿಗಳನ್ನ ಅವರು ಈ ಸ್ವಲ್ಪ ಪೆಟ್ಟಾಗಿರೋ ರಸ್ತೆ ಬೀದಿಯಲ್ಲಿ ಬೇಡದಿರೋ ಪ್ರಾಣಿಗಳಿಗೆ ಅವ್ರು ಕರ್ಕೊಬಂದು ಟ್ರೀಟ್ಮೆಂಟ್ ಮಾಡ್ತಾರೆ. ಅಂಥವ್ರಿಗೆ ನಾವು ಇಂಜೆಕ್ಷನ್ಗೋಸ್ಕರ, ಇಮ್ಯುನೈಸೇಷನ್ಗೋಸ್ಕರ ಒಂದಷ್ಟು ಧನ ಸಹಾಯ ಮಾಡಿದ್ವಿ. ಸೊ ಇದೆಲ್ಲ ಕಾರ್ಯಕ್ರಮ, ನಾವು ಮಾಡಿರೋ ಕಾರ್ಯಕ್ರಮ ಹಾಗೂ ನಾವು ಮಾಡಿರೋ ಪ್ರಾಜೆಕ್ಟ್ಸ್ ಎಲ್ಲ ನೋಡಿ ನಮ್ಮ ಡಿಸ್ಟ್ರಿಕ್ಟ್ ಚೇರ್ಮನ್ ವೈಶಾಲಿ ಕುಡುವ ಅವರು ತುಂಬ ಸಂತೋಷಪಟ್ಟರು. ಹಾಗೆಯೇ ಮೈಸೂರಲ್ಲಿರೋ ಎಲ್ಲ ಕ್ಲಬ್ ಮೆಂಬರ್ಸ್, ಪ್ರೆಸಿಡೆಂಟ್ ಮತ್ತು ಸೆಕ್ರೆಟರಿ ಅವ್ರು ಬಂದಿದ್ದರು. ಸೊ ಎಲ್ಲರೂ ಬಂದು ಒಂದು ಸುದಿನ ಅಂತ ಹೇಳ್ಬೋದು, ಎಲ್ಲ ಸಂತೋಷವಾಗಿತ್ತು. ಎಲ್ಲರೂ ಒಂದು ಒಳ್ಳೆ ಸಮಯವನ್ನು ಕಳೆದ್ವಿ.
ವರ್ಷದಲ್ಲಿ
ಹೌದು, ವರ್ಷ.
ಇಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿ ಮತ್ತು ಟ್ರೆಷರರ್ ಅಂತಾರೆ, ಖಜಾನೆ. ಇನ್ನರ್ವೀಲ್ ಕ್ಲಬ್ಬಿನ ನಾನು ಪ್ರೆಸಿಡೆಂಟೇ ಬರುತ್ತೆ, ಸಾರಿ. ಒಂದು ಇದನ್ನು ಕೇಳಿ ಸರ್ ದಯವಿಟ್ಟು. ಇದು ನನಗೆ ಎಷ್ಟು ಭಯ ಆಗಿತ್ತು, ಏನು ತಪ್ಪಾಗೋಗುತ್ತೋ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬ ಚೆನ್ನಾಗಾಗಿದೆ ಅಂತ ಹೇಳಿ ಔಟ್ ಆಫ್ the box ಅನ್ನೋದು ಅವರು ಯಾವಾಗಲೂ ಒಂದು ಎಮೋಷ್ನಲಾಗಿ ಹೇಳ್ತಾರೆ. ಒಂದು ಪ್ರಾಣಿಗಳಿರ್ಬೋದು, ಇಲ್ಲಾಂದರೆ ಏನಾದರೂ ಒಂದು ತುಂಬ ಎಮೋಷ್ನಲಾಗಿ ಅವ್ರು ಮಾಡೋದು, ಆಯಿತಾ. ನಾವು ಮಾಡಿರೋದು ಒಂದು ಸ್ವಲ್ಪ ನಿಮಗೆ ಗೊತ್ತಿದೆ ನಾನು ಏನೇನು ಮಾಡ್ತಾಯಿದ್ದೀನಿ ಅಂತ. ಹಾಗಾಗಿ ಅದು ನೋಡ್ಬಿಟ್ಟು ತುಂಬ ಖುಷಿ, ಔಟ್ ಆಫ್ the box ಅಂತ ಹೇಳಿದ್ರು ಸರ್. ಸೊ ನಮ್ಮ ಮೆಂಬರ್ಸ್ ಎಲ್ಲರೂ ತುಂಬ ಖುಷಿಪಟ್ಟರು. ನಾನು ಅಷ್ಟೇ ತುಂಬ ತುಂಬ ಹೃದಯ ತುಂಬಿ ಬಂದ್ಬಿಡ್ತು ಸರ್ ಇವತ್ತು ಖುಷಿ. ಸೊ.
ಕಾವ್ಯಗಾನ ಕಲಾ ಸ್ವರೂಪಿಣಿ, ಕಾವ್ಯಗಾನ ಕಲಾಣಿ, ಜನನಿ ಕಾಮಿತದಾಯಿನಿ ಕಲ್ಯಾಣಿ, ಜನನಿ ಶೃಂಗಪುರಾಧೀಶ್ವರಿ, ಶಾರದೆ ಶುಭಮಂಗಳೆ ಸರ್ವಾಭೀಷ್ಟಪ್ರದೆ, ಶೃಂಗಪುರಾಧೀಶ್ವರಿ, ಶೃಂಗಪುರಾಧೀಶ್ವರಿ, ಶೃಂಗಪುರಾಧೀಶ್ವರಿ.
May I request our treasurer, Mrs. Vijay.
ಮಕ್ಕಳೆಂಬುದನ್ನು ಮರೆಯದಿರಲಿ. ಸಹಜೀವಿಗಳಿಗೆ ಸೇವೆ ಎಸಗುವ ಆಸೆಯು ಕರುಣಿಸು. ನಾವು ಸಹ ಮೇಲಿಂದ ಮೇಲೆ ಸಹಾಯಕ್ಕೆ ಕೈ ಚಾಚಬೇಕಾಗುತ್ತದೆ. ಸೇವೆ ಎಸಗಲು ನಾವು ಸಿದ್ಧರಾಗಿರುವಂತೆ ಕೃಪೆ ಮಾಡು. ನಮ್ಮನ್ನು ಇನ್ನರ್ ವೀಲ್ ಪದಕದ ಸಾರ್ಥಕತೆಗೆ ನಾವು ಶ್ರಮಿಸ.
May this sacred flame guide us towards a brighter future, dispelling darkness and ignorance and filling our heart with love, compassion, and understanding.